ಅಕ್ಕಂಗೆ ಹೇಳ್ಬೇಕು ಆ ವಿಚಾರನ. ಇವಾಗ ಹೇಳಿದರೆ ಮುಂದೆ ದೊಡ್ಡ ತೊಂದರೆ ಆಗೋದು ಇವಾಗೇ ನಿಲ್ಲಿಸ್ಬೋದು. ಮುಂದೆ ಒಂದಿನ ಹೇಳಿಲ್ಲ ನನ್ಗೆ ಗೊತ್ತಿದ್ರು ಅಂತ ಅಂದರೆ ತಪ್ಪಾಗ್ಬಿಡುತ್ತೆ. ಮಾಡಿಬಿಡ್ತೇನೆ ಇವಾಗಲೇ. ಹಾಂ, ಇವಾಗೆಲ್ಲ ಕೆಲಸ ಮುಗೀತು. ಟಿವಿ ನೋಡೋಣ. ಓ ಗೀತಾ, ಹಾಂ ಗೀತಾ, ನಾನೇ ಫೋನ್ ಮಾಡೋಣ ಅನ್ಕಂಡೆ, ನೀನೇ ಮಾಡಿದೆ ನೋಡು. ಹೆಂಗೆ ಅಮ್ಮ ಆರಾಮಿದ್ದಾರಾ? ಹೋದ್ರಾ ಇಲ್ಲ ಅಲ್ಲೇ ಇದ್ದಾರಾ ಮನೆಯಲ್ಲಿ? ಅತ್ತಿಗೆ ಅಣ್ಣ ಹೋದ್ರಾ? ಹಾಂ ಅಕ್ಕ, ಆರಾಮಿದ್ದಾರ. ಅಮ್ಮನು ಮಲಗಿದ್ರು. ಇಲ್ಲ ಹೋಗಿಲ್ಲ ಅಮ್ಮ, ಅಮ್ಮ ಇಲ್ಲೇ ಉಳ್ಕೊಂಡ್ರು, ಅಣ್ಣ ಅತ್ತಿಗೆ ಹೋದ್ರು. ಹೌದೇನು, ಚೆನ್ನಾಗಾಯ್ತು ಬಿಡು. ತಿಂಡಿ ಆಯ್ತಾ? ಎಲ್ಲ ನಾನು ಸುಸ್ತಾಗಿ ಮಲಗಿರ್ತೀಯ ನೀನು ಅಂತ ಅನ್ಕೊಂಡಿದ್ದೆ. ನಿನ್ನೆ ನೈಟ್ ಹಚ್ಚೋಣ ಅನ್ಕೊಂಡೆ, ಲೇಟ್ ಆಗಿತ್ತಾ, ಹಾಗಾಗಿ ಫೋನ್ ಮಾಡಲಿಲ್ಲ ನಾನು. ಹ್ಞೂ, ನಾನು ಫೋನ್ ಮಾಡೋಣ ಅನ್ಕಣ್ಣ, ಮತ್ತೆ ಬಿಡು, ಅಲ್ಲಿ ಏನಾದರೂ ಅತ್ತೆ ಏನಾದರೂ ಅಂದಿರ್ತಾರೆ, ಮತ್ತೆ ನೀನು ಬೇಜಾರಾಗಿರ್ತೀಯಲ್ಲ, ಅದಕ್ಕೆ ಮಾಡಲಿಲ್ಲ. ಇಲ್ಲ ಅಂದಿದ್ರೆ ಮಾಡ್ತಿದ್ದೆ ನಾನು. ಏ ಇಲ್ಲ ಬಿಡು, ಅವ್ರದ್ದಿದ್ದೇ ಏನಿಲ್ಲ, ನನಗೆ ಸುಸ್ತಾಗ್ಬಿಟ್ಟಿತ್ತಾ, ನಾನು ಹಂಗೆ ಫೋನ್ ಮಾಡಲಿಲ್ಲ, ಲೇಟ್ ಆಗಿತ್ತು ಅಂತ. ಆ ಅಕ್ಕ, ನಿಂಗೊಂದು ವಿಚಾರ ಹೇಳಬೇಕು ನೋಡು, ಅದು ಕೇಳಿದ ಮೇಲೆ ಸ್ವಲ್ಪ ವಿಚಾರಿಸು ನೀನು, ಆಯಿತಾ? ಇಂಥ ಮ್ಯಾಟ್ರನ್ನೆಲ್ಲ ಹಂಗೆ ಬಿಡೋದಲ್ಲ, ನಾನು ಹೇಳ್ತಿದ್ದಿಲ್ಲ, ಮತ್ತೆ ಹೆಂಗನ ಆಗಲಿ ಅಂತ ಹೇಳಕತ್ತೀನಿ. ಹೌದಾ, ಯಾಕೆ ಏನಾಯ್ತು ಗೀತಾ? ಏನು ಮ್ಯಾಟ್ರ್ ಹೇಳು. ನಾನು ಮತ್ತೆ ದಿವ್ಯಾ ಹೋಗ್ತಿದ್ವಾ ಹೊರ್ಗಡೆ, ಅಲ್ಲಿ ಪಾರ್ಕಲ್ಲಿ ಹಂಗೆ ಅಡ್ಡಾಡ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ರೇಖಾ ಇದ್ದಾಳಲ್ಲ. ಹೌದಾ, ಈ ಥರ ಮಾಡಿದಾಳ ರೇಖಾ? ಹಾ, ಬರ್ಲಿ ಇರು, ಇವತ್ತಿದೆ ಅವಳಿಗೆ. ಹಾ, ಇಂಥ ಕೆಲಸ ನಮ್ಮ ಮನೆ ಮಾನ ಮರದಿ ಎಲ್ಲ ತೆಗಿಬೇಕು ಅಂತ ಕುತ್ಕೊಂಡಿದ್ದಾಳ ಹೆಂಗೆ? ಇರ್ಲಿ ಬರ್ಲಿ, ಐತಿ ಇವತ್ತು ಅವಳಿಗೆ. ಅತ್ತೆಗೆ ಹೇಳ್ತೀನಿ ತಡಿ. ಸರಿ, ನೀನು ಹೇಳಿದ್ದು ಚೆನ್ನಾಗಾಯ್ತು ಬಿಡು, ನಾನು ಕೇಳ್ತೀನಿ ಬಿಡು. ಅಕ್ಕ, ಮತ್ತೆ ನಾನು ಹೇಳ್ದೆ ಅಂತ ಮತ್ತೆ ಅತ್ತೆ ಏನಾದರೂ ಕೂಗಾಡಿದ್ದರು ಮತ್ತೆ ನೋಡು, ನಾನು ಒಳ್ಳೆ ಉದ್ದೇಶಕ್ಕೆ ಹೇಳಿದ್ದು ಹೇಳೋರಿಗೆ. ನೀನೇನು ತಲೆ ಕೆಡಿಸ್ಕೋಬೇಡ, ಮಾಡಿರೋದು ಅವ್ರ ಮಗಳು ತಪ್ಪು. ಹಾಂ, ಅದನ್ನ ನೋಡಿದ್ಯಾ ನೀನು, ಒಳ್ಳೆ ಉದ್ದೇಶಕ್ಕೆ ಬಂದು ಹೇಳಿದ್ಯಾ. ನಾನು ಹೇಳ್ತೀನಿ ಬಿಡು, ಹಂಗೇನಾದ್ರೂ ಮಾತಾಡಿದ್ರೆ ನಾನು ಇದೀನಲ್ಲ. ಸರಿ, ಇಡ್ತೀನಿ ತಗೋ.
ಯಾರ ಹತ್ರನೋ ಫೋನ ಕೊಯ್ತಾವಳೆ. ಅಯ್ಯೋ, ಯಾಕೋ ಮಕ್ಕ ಗಂಟಿಟ್ಕೊಂಡ್ಬಿಟ್ಲು, ಏನಾಯ್ತೋ ಏನೋ. ಏನಾಯ್ತೆ? ಯಾಕೆ ಫೋನ ಮಾತಾಡಿದ ತಕ್ಷಣ ಮಕ್ಕ ಹಿಂಗ್ ಮಾಡ್ಕೊಂಡ್ಬಿಟ್ಟಲ್ಲ, ಏನಾಯ್ತು ಅಂತದ್ದು?
ಇನ್ನೇನಾಗ್ಬೇಕತ್ತೆ? ಹಾ, ನಿನ್ ಮಗಳು ಮಾಡಿರೋ ಗನಂದಾರಿ ಕೆಲ್ಸಕ್ಕೆ ಮಕ ಗಂಟಿಟ್ಕೊಳ್ದೆ ಏನ್ ಖುಷಿಯಾಗಿರಕ್ಕಾಗುತ್ತಾ?
ಏ ಯಾಕೆ ಹೆಂಗೈತಿ ಮೈಗೆ? ನನ್ನ ಮಗಳ ಮೇಲೆ ನನ್ನ ಮಗಳು ಸುದ್ದಿಗೆ ಬಂದ್ ಬರ್ತಿದ್ಯಲ್ಲ, ಹಾ ಏನ್ ಮಾಡಿದ್ಲಂತ ನನ್ನ ಮಗಳು?
ಏನ್ ಮಾಡಿದ್ಲು ಅಂತ ಕೇಳ್ತಿದ್ದೀರಲ್ಲ ಅತ್ತೆ, ಮನೆ ಮಾನ ಮರ್ಯಾದಿನ ಬೀದಿಗೆ ಹರಾಜಾಗ್ತಾ ಇದ್ದಾಳೆ. ಏನಾಯ್ತು ಗೊತ್ತಾ ಇವತ್ತು?
ಏನು, ನನ್ನ ಮಗಳು ಹಿಂಗ್ ಮಾಡಿದ್ಲಂತ ಯಾರು ಹೇಳಿದ್ರು ನಿನಗೆ?
ಹೇಳಿದ್ನಲ್ಲ, ನನ್ನ ತಂಗಿ ಅಲ್ಲಿ ಪಾರ್ಕ್ ಹತ್ರ ಹೋಗಬೇಕಾದ್ರೆ ನೋಡಿದ್ಲಂತೆ. ನೋಡಿದ್ರು ನೋಡ್ಲಿದ್ದಂಗೆ ಹಂಗೆ ತಪ್ಪಿಸ್ಕೊಂಡು ಹೋಗ್ಬಿಟ್ರಂತೆ.
ನೀನು ನಿಮ್ ತಂಗಿ ನಿಮ್ ಕಾಂದಾನೆಲ್ಲ ಇಂಥವೇ ಕೆಲಸ ಮಾಡ್ರಿ, ಬರೀ ಇನ್ನೊಬ್ರ ಬಗ್ಗೆ ಚಾಡಿ ಹೇಳದ್ರಾಗೆ ಬಂದ್ಬಿಟ್ರಿ ನೀವು.
ಅತ್ತೆ, ಸ್ವಲ್ಪ ನಾಲ್ಗೆನ ಬಿಗಿ ಹಿಡ್ಕೊಂಡು ಮಾತಾಡ್ರಿ. ನನ್ನ ತಂಗಿ ಏನು ಕೆಟ್ಟದ್ದಕ್ಕೋಸ್ಕರ ಹೇಳಿಲ್ಲ, ಮುಂದೆ ಒಂದಿನ ಕೆಟ್ಟದ್ದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳಿದಾಳೆ. ಬೇರೆ ಯಾರಾದರೂ ಆಗಿದ್ರೆ ನನ್ಗೆ ಯಾಕೆ ಬೇಕು ಅಂತ ಸುಮ್ಮನಿರ್ತಿದ್ರು. ನಮ್ಮನೆ ಹುಡುಗಿ ಅಂತ ಹೇಳ್ಬಿಟ್ಟು ಎಚ್ಚರಿಸೋಕ್ಕೋಸ್ಕರ ಹೇಳಿದಾಳೆ. ಇದಕ್ಕೂ ಮೇಲೆ ನಿಮಗೆ ಬಿಟ್ಟದು, ನಿಂದು ನಿಮ್ಮ ಮಗಳದು, ನೀವೇನಾದರೂ ಮಾಡ್ಕೊಳ್ಳಿ. ಏನಾದರೂ ಒಳ್ಳೇದು ಹೇಳಕ್ ಬಂದರೆ ನಿಮಗೆ ಸಹಿಸ್ಕೊಳಕ್ಕಾಗಲ್ಲ ನಿಮಗೆ. ನೀವುಂಟು ನಿಮ್ಮ ಮಗಳುಂಟು. ಏನಾದರೂ ನನ್ನ ಗಂಡ ನನ್ನ ತಲೆಗೆ ಏನಾದರೂ ಬರೋಕ್ಕಾಯ್ತು ಇದು ವಿಷಯ, ನಮ್ಮ ಮನೆ ಮಾನ ಮರ್ಯಾದೆ ಏನಾದರೂ ಮೂರು ಪಾಲ್ ಆಗಕ್ಕೆ ಬಂತು, ನಾನಂತೂ ಸುಮ್ಮನಿರಲ್ಲ ಅತ್ತೆ.
ಎಲ್ಲ ಇವಳ ಎಷ್ಟೆಲ್ಲ ಮಾತಾಡ್ಬಿಟ್ಲು ಇವಳು. ಹಾ, ನನ್ನ ಮಗಳು ಹಂಗೆ ಮಾಡಿದ್ಲ? ಬರ್ಲಿ ಇಡಿ, ಅವಳನ್ನ ಕೇಳ್ತೀನಿ ಫಸ್ಟ್. ಇವಳ ಹತ್ರ ಇಂಥ ಮಾತೆಲ್ಲ ಅನ್ಸ್ಕೊಳಕ್ಕೆ ಅವಳೇ ಕಾರಣ. ಅವಳು ಬರ್ಲಿ ಅವಳು.
ನಾನು ಹೇಳಿರೋ ವಿಚಾರದಿಂದ ಮನೇಲಿ ಏನು ಗಲಾಟೆ ಆಗ್ತಾ ಇದೆನೋ ಏನೋ. ಛೇ, ನಾನು ಹೇಳಿದ ತಪ್ಪಾಗ್ಬಿಡ್ತಾ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ.
ಓಹೋಹೋ, ನನ್ನ ಹೆಂಡತಿ ಅವರು ಏನೋ ಗಾಢವಾಗಿ ಯೋಚನೆ ಮಾಡ್ತಾ ಇದ್ದಾರೆ.
ಓಹ್, ಬಂದ್ರಾ? ಬರ್ರಿ, ಏನಾದರೂ ತಿನ್ನೋಕೆ ಕೊಡ್ಲಾ? ಕಾಲು ಕೈ ಮುಖ ತೊಳ್ಕೊಂಡ್ರಾ?
ಹಾಂ, ತೊಳ್ಕೊಂಡೆ ಬಂದೆ. ನಾನು ಹಿಂಗೆ ಹೋದೆ, ಎದುರುಗಡೆ ಹೋದ್ರು ನಿನಗೆ ಕಾಣಿಸ್ಲಿಲ್ಲ. ನಾನು ಮುಖ ಬೇಗ ತೊಳ್ಕೊಂಡು ಫ್ರೆಶ್ ಅಪ್ ಆಗೇ ಬಂದೆ.
ಗೊತ್ತಾಗ್ಲಿಲ್ಲ ರೀ, ಸಾರಿ. ನಾನು ಏನೋ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಏನಾದರೂ ತೊಗೊಂಬರಲ್ಲ ತಿನ್ನೋಕ್ಕೆ?
ಏನು ಬೇಡಮ್ಮ ಸದ್ಯಕ್ಕೆ. ಏನು ಯೋಚನೆ ಮಾಡ್ತಾ ಇದೀಯಾ?
ಅದಾ, ಅದೇ ರೀ ಈ ಥರ. ಅದಕ್ಕೆ ನನಗೆ ಬೇಜಾರಾಗ್ತಿತ್ತು. ನಾನೇನಾದರೂ ಹೇಳಿ ಮತ್ತು ಅಕ್ಕಂಗೆ ತೊಂದರೆ ಆದಂಗೆ ಆಯ್ತು. ಈಗ ಅವರಿಬ್ಬರು ಜಗಳ ಮಾಡ್ತಾರೆ, ನಾನು ಯಾಕಾದರೂ ಹೇಳಿದ್ನು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ.
ಯಾಕೆ ಯೋಚನೆ ಮಾಡ್ತೀಯಾ? ನಿನ್ನ ಮನಸ್ಸಲ್ಲಿ ಒಳ್ಳೇದಿತ್ತು ಅಂತಂದರೆ ಒಳ್ಳೇದೇ ಆಗುತ್ತೆ. ನೀನು ಒಳ್ಳೆ ಉದ್ದೇಶ ಇಟ್ಕೊಂಡು ಹೇಳಿದ್ಯಾ ತಾನೇ? ಬಿಡು, ಮತ್ತೆ ಯಾಕೆ ಯೋಚನೆ ಮಾಡ್ತೀಯಾ?
ಅದೇ ಯೋಚನೆ ಆಗಿಬಿಟ್ಟಿತ್ತು ರೀ. ಸರಿ. ಮತ್ತೆ ಬೇಜಾರಂದರೆ ಬೇಜಾರಾಗ್ತಿದೆ ರೀ. ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ.
ಹಾಂ ಸರಿ, ಪಾನಿಪುರಿ ತಿನ್ಕೊಂಬರೋಣ ಬಾ. ನಾನು ಅದನ್ನೇ ಕೇಳೋಣ ಅನ್ಕಂಡೆ. ಎಷ್ಟು ದಿನ ಆಗಿತ್ತು ಪಾನಿಪುರಿ ತಿಂದಿರಾ? ಹೋಗೋಣ, ಕರ್ಕೊ. ಅಮ್ಮನೂ ಬರ್ತಾರೋ ಹಿಂಗೆ ಕೇಳಿ ನೋಡು. ಅತ್ತೆನೂ ಬಂದರೆ ಅತ್ತೆನೂ ಕರ್ಕೊಂಡು ಹೋಗೋಣ. ಮತ್ತು ಚಿನ್ನಿ ಕರ್ಕೊ, ಹೋಗಿ ಬರೋಣ ಅಂತೆ.
ಸರಿ ರೀ, ಆಗಿದ್ರೆ ಹೇಳ್ತೀನಿ ತಡೀರಿ ಅಮ್ಮಂಗೆ. ಅವ್ನು ಚಿನ್ನಿಗೂ ರೆಡಿ ಮಾಡ್ತೇನೆ ತಡೀರಿ.